ಒಂದು ಸಭೆ ಆಗಿದೆ. ಸುಮ್ಮನೆ ಕೆಲವು ವಿಚಾರಗಳನ್ನು ಮಾತಾಡಿದ್ದೀವಿ. ಮತ್ತೆ ಇನ್ನೊಂದ್ಸರಿ ಸೇರೋಣ, ಸೇರಿ ಮತ್ತೆ ಏನು ಮಾಡೋದು ಅಂತ ನೋಡೋಣ ಅಂತ. ಇನ್ನು ಫೈನಲ್ ಸ್ಟೇಜಿಗೆ ಹೋಗಿಲ್ಲ ನಾವು.
ಸಮಾವೇಶ ಮಾಡಬೇಕು ಲಿಂಗಾಯತರು ಒಕ್ಕಲಿಗರು ಒಂದು ಬೃಹತ್ ಸಮಾವೇಶ ಅನ್ನುವಂತ ಚರ್ಚೆ, ಬೃಹತ್ ಸಮಾವೇಶ ಮಾಡಬೇಕು ಲಿಂಗಾಯತರು ಒಕ್ಕಲಿಗರು ಅನ್ನುವಂಥದ್ದು ಒಂದು ಸಂದೇಶ ಕೊಡಬೇಕು ಅನ್ನುವಂಥ ಚರ್ಚೆ ಆಗ್ತಿದೆ.
ಅದು ಸದ್ಯಕ್ಕಿಲ್ಲ, ಮೈನಸ್. ಅವ್ರೇನು ಮಾಡ್ತಾರೆ ಗೌರ್ಮೆಂಟ್ ನೋಡ್ಬಿಟ್ಟು ಮಾಡ್ತಾರೆ.
ವರದಿನ
ಯಾರು ಮಾಡಿದ್ರು?
ಚಸ್ಮಾ. ಚಸ್ಮಾ.
ಯಾರು ಇದ್ರು?
ನಾನು ಶಂಭು.
ಮನೇಲಿ ಸಭೆ ಆಗಿದ್ದೇನಾರ ತೀರ್ಮಾನ ನಿರ್ಣಯ ತೆಗೆದುಕೊಂಡ್ರ ಅಂತ?
ಇಲ್ಲ, ಇನ್ನೂ ನಿರ್ಣಯಿಸ್ತಾ.
ಮತ್ತೆ ಈಗ 2ನೇ ತಾರೀಕಿನ ಕ್ಯಾಬಿನೆಟ್ ಅಲ್ಲಿ ಈ ವಿಚಾರ ಚರ್ಚೆಗೆ ಬರುತ್ತೆ, ಏನ್ ಹೇಳಕ್ ಬಯಸ್ತೀರಾ?
ಅವ್ರಿಗೆ ನಾವೇನಾಗೋ ನಾವು ನಾವು ಅವರು ಅವ್ರ ಮತ್ತೆ ಆದಲ್ಲ, ಅದು ವಿರೋಧ ಮಾಡಬೇಕು.
ತಿರಸ್ಕಾರ ಮಾಡ್ಬೇಕಂತೀರೋ ವರದಿನ ಅಥವಾ ಸರಿಪಡಿಸ್ಬೇಕಂತೀರೋ?
ಬಟ್ ಸರಿ ಮಾಡಿಸಿದ್ರು ಪರವಾಗಿಲ್ಲ, ಇನ್ನೊಂದು ಸರಿ ಸರಿ ಹೋಗ್ತೀವಿ, ಅದೊಂದು ಸರಿ ತರಿಸಿದ್ರು ಪರವಾಗಿಲ್ಲ. ಅದಂತ ಅದೇ ಹಳೆ ಅವರು ಹೇಳಿ ಬರ್ತಿದ್ದರು.
ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ನೀವು ಒಟ್ಟಾರೆ.
ಅವ್ರು ಹೇಳ್ತಾ ಇರೋದು ಪ್ರವರ್ಗಗಳು ಬೇರೆ ಸೇರಿದೆ, ಅವ್ರಿಗೆ ಅಲ್ಲಿ ಮೀಸಲಾತಿ ಬರುತ್ತೆ ಅನ್ನೋ ಕಾರಣಕ್ಕೆ ಅವರೇ ಸೇರ್ಕೊಂಡಿದ್ದಾರೆ ಲಿಂಗಾಯತರು ಅನೇಕರು ಅಂತ.
ಏನಾರ ಹೇಳಿ, ಅವರಿಗೆ ಬೇಕನ್ನಂಗೆ ಹೇಳ್ತಾರೆ.
Yes sir, thank you.
Thank you.